ನಾನು ನಮ್ಮ ನಿರ್ದೇಶಕರಾದಂಥ ಜಗೇಶ್ ಸರ್ಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಹಾಗೆ ನಮ್ಮ ಸರ್ ಸರ್ ಥ್ಯಾಂಕ್ ಮತ್ತೆ ಅಪ್ಪ ಹಿಂದೆ ದೊಡ್ಡ ಶಕ್ತಿ ನನಗೆ ಮಾಡಿ ಏನಾದರೂ ತುಂಬ ತುಂಬಿ ನನ್ನ ಮುಂದೆ ಈ ಒಂದು ಕ್ಷಣದಲ್ಲಿ ನಾನು ತಂದೆ ಈ ಸಿನಿಮಾದಲ್ಲಿ ಇರೋದ್ರಿಂದ ಒಂದ್ ಕಡೆ ಒಂದ್ ಸ್ವಲ್ಪ ಧೈರ್ಯ ಜಾಸ್ತಿ ಅಪ್ಪ ಜೊತೆಲ್ಲೇ ಇರ್ತಾರೆ ಅಂತ ಕಂತ ಮತ್ತೊಂದು ಕಡೆ ಎಲ್ಲರೂ ಒಂದ್ ಕಡೆ ಅನ್ಕಂಫರ್ಟ್ನೆಸ್ ಏನಾದ್ರು ಫೀಲ್ ಆಗ್ತಿದ್ಯಾ ಅಪ್ಪ ಇರ್ತಾರಲ್ಲ ಈ ಸೀನ್ ಮಾಡೋದು ವಿಚಾರದ ಏನಾದ್ರು ಇದೆಯಾ இதுவும் இல்லை அவர்கள் சொல்வதில்லையா அரசுக்கு சொல்வதில்லையா என்பதால் அவர்கள் சொல்வதில்லையா ನಮ್ಮ ಟೀಚರ್ ಅವರು ಸರ್ ಅಂತ ಅವರು ನನಗೆ ಮನೆಯಲ್ಲೇ ಚಿತ್ರಕ್ಕೆ ಬೇಕಾಗಿ ನೋಡ್ಕೊಂಡು ಹೋಗುವಷ್ಟು ಟ್ರೈನ್ ಮಾಡಿದ್ದು ಹಾಗೆ ನಾನು ನೈನಾಪುರದಂತ ಅವ್ರ ಜೊತೆ ಕೂಡ ನಾನು ಥಿಯೇಟ್ರಲ್ಲಿ ಕೆಲಸ ಹಾಗಾಗಿ ಇದೆಲ್ಲ ನನ್ನ